Hi friends, good evening. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ಕಿಟಕಿನಲ್ಲಿ ಬ್ಯಾಕ್ ಸೈಡು ಒಂದು ಚಿಕ್ಕ ಬೆಕ್ಕಿನ ಮರಿ ಕೂತಿದೆ. ನೋಡ್ತಾ ಐತೆ. ಓ, ಮಕ್ಕಳ ಗ್ಯಾಂಗು ಏನು ನೋಡ್ತಾ ಇದ್ದೀರಾ? ಕಾಂತಾರ ಫಿಲಮ್ ನೋಡ್ತಾ ಇದ್ದಾರೆ ಎಲ್ಲರೂ. ಮೋನು ಬಾಯ್ಲಿ. ಏನದು? ಸುಮ್ನಿರು. ಏನದು? ಪಾಪ ಇಳ್ದೊಟ್ಟಾಯ್ತು. ಮಕ್ಕಳೆಲ್ಲ ಫಿಲಮ್ ನೋಡ್ತಿದ್ದಾರೆ, ಕಾಂತಾರ ಫಿಲಮ್. ಕಾಂತಾರ ಫಿಲಮ್ ನೋಡಿರ್ಲಿಲ್ವೇನ್ರೋ?
ಆಂಟಿ, ನಾವು ನೋಡಿದ್ವಿ.
ಎಲ್ಲ ನೀವು ನೋಡಿದ್ರಾ?
ಹಾ, ನಾವು ಮನೇಲೆ ಸೆವೆಂಟಿ ಫೈವ್.
ನೀನು? ಹೌದಾ? ನೋಡಿ, ನಮ್ಮ ವಾಶ್ರೂಮು ಸಜ್ಜೆ ಮೇಲೆ ಪಾರಿವಾಳ ಬಂದು ಸೇರ್ಕೊಂಡ್ಬಿಟ್ಟಿದೆ. ಒಂದಿದೆಯಾ, ಎರಡಿದೆಯೋ? ಒಂದೇ ಒಂದೇ.
ಒಂದು.
ಕಿಟಕಿ ಇದೆಯಲ್ಲ, ಕಿಟಕಿಯಿಂದ ಬಂದ್ಬಿಡುತ್ತೆ. ಇವತ್ತು ಮಳೆ ಬರ್ತಿರೋದಕ್ಕೆ ಮಕ್ಳಿಗೆ ಏನಾದರೂ ತಿನ್ನೋಕೆ ಕೊಡಬೇಕು ಅಂತ ಹೇಳಿ ಪನ್ನೀರಿತ್ತು ಸ್ವಲ್ಪ, ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಜೀರಿಗೆ ಪೌಡರ್ ಇರಲಿಲ್ಲ, ಹಾಗಾಗಿ ಜೀರಿಗೆನೇ ಉದುರಿಸ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಎಲ್ಲ ಹಾಕಿ, ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕಾಲು ಗಂಟೆ ಇಟ್ಬಿಟ್ಟು ಆಮೇಲೆ ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡೋಣ ಅಂತ ಹೇಳಿ. ಸೊ ಈ ಚಳಿಗೆ ಮಕ್ಳಿಗೆ ಏನಾದ್ರು ತಿನ್ನಬೇಕು ಅನಿಸ್ತಾ ಇರುತ್ತಲ್ಲ, ಅದಕ್ಕೆ ಏನು ಕೊಡೋದು ಅಂತ ಯೋಚನೆ ಮಾಡಿ ಮಾಡಿ ಬಜ್ಜಿ ಬೋಂಡ ಎಲ್ಲ ಮಾಡಿದ್ರೆ ಡೀಪ್ ಫ್ರೈ ಮಾಡಬೇಕಲ್ಲ, ಆಯಿಲ್ ಐಟಮ್ ತುಂಬ ಅದು ಆಯಿಲ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಪನ್ನೀರ್ ಇತ್ತು ಅಂತ ಹೇಳಿ ಈ ರೀತಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಸೊ ಪನ್ನೀರು ಮತ್ತು ಉಪ್ಪು, ಖಾರ, ಧನಿಯಾ ಪುಡಿ, ಗರಂ ಮಸಾಲ, ಮೊಸರು ಮತ್ತು ಜೀರಿಗೆ ಪೌಡರ್ ಇದ್ದರೆ ಹಾಕೊಬೋದು, ಅರಿಶಿನ ಸ್ವಲ್ಪ ಇದ್ದರೆ ಹಾಕೊಬೋದು, ಇದು ಮತ್ತು ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಈಗ ಒಂದು ಕಾಲು ಗಂಟೆ ಬಿಟ್ಟು ಆಮೇಲೆ ಮಾಡೋಣ. ಪನ್ನೀರ್ ಟಿಕ್ಕಾ ಮಸಾಲ ರೆಡಿ ಇದೆ. ಇದ್ರ ಜೊತೆ ಆನಿಯನ್ನು, ಕ್ಯಾಪ್ಸಿಕಮ್ ಇದ್ದರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವತ್ತು ಚಳೀಲಿ, ಮಳೆಗೆ ಚಳಿಗೆ ಮಕ್ಕಳಿಗೆ ಇಷ್ಟ ಆಗಿರೋವಂಥ ಪನ್ನೀರ್ ರೋಸ್ಟ್ ಅಂತಲೇ ಹೇಳ್ಬೋದು. ಸೊ ಡೀಪ್ ಫ್ರೈ ಮಾಡೋಗಿಲ್ಲ ಆಯಲಲ್ಲಿ, ಒಂದು ಬಾಣಲಿಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಸಾಕು. ಸೊ ಈಸಿ ಮಾಡುವಂಥದ್ದು. ನೀವು ಈ ಚಳಿಗೆ ಮಾಡ್ಕೊಂಡು ತಿನ್ನಿ, ಪ್ರೋಟೀನ್ ತುಂಬ ಇರುತ್ತೆ ಪನ್ನೀರಲ್ಲಿ.
ಹಾಗಾಗಿ ಮೊಟ್ಟೆ, ಪನ್ನೀರು ಇದೆಲ್ಲ, ಫಿಶ್ಶು ಇದೆಲ್ಲ ತುಂಬ ಜಾಸ್ತಿ ತಿನ್ನಬೇಕು. ಮತ್ತು ಸೊಪ್ಪು ತರಕಾರಿಗಳು ಎಲ್ಲನೂ. ಸೊ ಇವಾಗ ರೆಡಿಯಾಗಿದೆ, ಮಕ್ಳಿಗೆ ಕೊಡೋಣ, ಅವರು ಕಾಯ್ತಾ ಇದ್ದಾರೆ. ಇವತ್ತು ಶನಿವಾರ, ಸಂಜೆ ಪೂಜೆನೂ ಆಗಿದೆ. ಇವತ್ತು ಊರಿಂದ ತೊಗರಿಕಾಯಿ ಕೊಟ್ಟು ಕಳಿಸಿದ್ರು. ಸೊ ಸಾಂಬಾರಿಗೆ ಅಂತ ಎಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ನೈಟೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊತೀನಿ, ಮಾರ್ನಿಂಗ್ ಎದ್ದ ತಕ್ಷಣ ಸಾಂಬಾರು ಮಾಡೋಣ ಅಂತ. ಇವತ್ತು ಗುಡ್ ಮಾರ್ನಿಂಗ್. ಬೆಳಗ್ಗೆ ನಾನು ಇವತ್ತು ರಂಗೋಲಿ ಬಿಡ್ತಾ ಇದ್ದೀನಿ. ಸೊ ರಂಗೋಲಿ ಬರ್ತಾ ಇರಲಿಲ್ಲ, ಈಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊತಾ ಇದ್ದೀನಿ. ಮೊಬೈಲಲ್ಲೆಲ್ಲ ನೋಡಿ ನೋಡಿ ಚಿಕ್ಕ ಚಿಕ್ಕದಾಗಿ ಬಿಡೋ ಅಂಥದ್ದನ್ನ ಕಲಿತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಮನೆ ಹತ್ರ ಹೂವು ಬಂದಿತ್ತು, ಹಾಗಾಗಿ ಫ್ರೆಶ್ ಆಗಿ ಚೆನ್ನಾಗಿರೋವಂಥ ಹೂವು. ಹೂವಿನ ರೇಟ್ ಕಮ್ಮಿ ಆಗಿದೆ ಈಗ, ಹಾಗಾಗಿ ಇಲ್ಲೇ ಒಂದು ಅರ್ಧ ಕೆ ಜಿ ತೊಗೊಂಡೆ ಮನೆ ಹತ್ರನೇ. ನೋಡಿ, ಇದೆಲ್ಲ ಶುಂಠಿ ನಮ್ಮ ಪಾಟಲ್ಲೇ ಬೆಳೆದಿದ್ದಂಥದ್ದು. ಮೊನ್ನೆ ಗಿಡ ಎಲ್ಲ ತೆಗೆದು ಎಲ್ಲ ಇವಾಗ ಒಣಗಿಸಿದ್ದೀನಿ. ಒಣಗಿಸ್ಲಿಲ್ಲ ಅಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಇರುತ್ತೆ ಅಂತ ಹೇಳಿ ಎಲ್ಲ ಒಣಗಕ್ಕಿಟ್ಟಿದ್ದೀನಿ. ಸಲ ನೋಡಿ, ದಪ್ಪ ದಪ್ಪ ಶುಂಠಿ ಬಂದಿದೆ. ಸೊ ಹಾಗೆ ಒಂದು ಪಪ್ಪಾಯ ಗಿಡ ಇತ್ತು ಅಂತ ಹೇಳಿ ಬೇರೆ ಪಾಟಲ್ಲಿತ್ತು, ಕಿತ್ತಿ ಈ ಪಾಟ್ಗೆ ಹಾಕಿದೆ. ಶುಂಠಿ ಎಲ್ಲ ಖಾಲಿ ಮಾಡಿದ್ನಲ್ಲ ಅಂತ ನೋಡಿದ್ರೆ ಎಲೆ ಎಲ್ಲ ಹಣ್ಣಣ್ಣಾಗ್ಬಿಡ್ತೆ ಯಾಕೋ. ನಾನಿದು ಊರಿಗೆ ಹೋಗೋವರೆಗೂ ಇರಲಿ, ಅಲ್ಲಿ ತಗೊಂಡೋಗಿ ಹಾಕೋಣ ಅಂತ ಅಂದ್ಬಿಟ್ಟು ತೆಗೆದು ಅಲ್ಲಿಂದ ಈ ಪಾಟ್ಗೆ ಹಾಕಿದೆ. ಸೊ ಮೇಲೆ ಚೆನ್ನಾಗಿದೆ, ಕೆಳಗಡೆ ಎಲ್ಲ ಎಲೆ ಎಲ್ಲ ಹಣ್ಣಾಗ್ತೈತೆ. ಇದೆಲ್ಲ ಚೆನ್ನಾಗಿದೆ, ಯಾಕೋ ಒಂದು ಮೂರು ನಾಲ್ಕು ಎಲೆ ಎಲ್ಲ ಹಣ್ಣಾಗೋಯ್ತು. ಇವತ್ತು ಒಂದು ನಾಲ್ಕು ದಾಸವಾಳ ಬಿಟ್ಟಿದೆ. ಸೊ ನೋಡಿ, ಇದು ಪುಟಾಣಿದು ಬಿಟ್ಟಿದೆ, ಇದು ದೊಡ್ಡದು ಬೀಳ್ತು ಕೆಳಗೆ. ಒಂದೆರಡು ಮೂರು ಈ ಥರ ದಾಸವಾಳದ ಗಿಡ ಹಾಕೊಂಬಿಟ್ರೆ ಡೈಲಿ ಹೂವು ಏನು ಕೊಂಡ್ಕೊಳ್ಳೋ ಥರ ಇರಲ್ಲ, ನಾವೇ ಬೆಳ್ಕೊಬೋದು. ದಾಸವಾಳ ನೋಡಿ, ಚಿಕ್ಕದೆರಡು ದೊಡ್ಡದೆರಡು ನಾಲ್ಕು ಬಿಟ್ಟಿದೆ ಇವತ್ತು. ಈಗ ಹೂವದ ರೇಟೆಲ್ಲ ಕಮ್ಮಿ ಆಗಿದೆ. ದಾ ಸಾವಂತಿಗೆ ಕೆ ಜಿನೇ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇದೆ ಮಾರ್ಕೆಟಲ್ಲೆಲ್ಲ. ಈಗ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗ್ತಾಯಿದೆ ಟೈಮು. ಇವತ್ತು ಸ್ಕೂಲಿಂದ ಬಂದಮೇಲೆ ಸೊ ನನ್ನ ಮಗಳಿಗೆ ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳಿಬಿಟ್ಟು, ಅವಳಿಗೆಲ್ಲ ಮುಖದಲ್ಲಿ ನೆಕ್ಕಲ್ಲಿ ಎಲ್ಲ ಡಾರ್ಕ್ ಡಾರ್ಕ್ ಆಗಿ ಆಗಿದೆ ಸ್ವಲ್ಪ ಬಿಸಿಲಿಗೆ ಮತ್ತು ಈ ಧೂಳಿಗೆ. ಹಾಗಾಗಿ ಇವಾಗ ಒಂದು ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು, ಅವಳು ಹಚ್ಚಿಸ್ಕೊಳ್ಳಲ್ಲ ಅವಳು, ನಾನು ಹಿಂಸೆ ಮಾಡಿ ಅವಳಿಗೆ ಹಚ್ಚಬೇಕು. ಸೊ ಹಾಗಾಗಿ ಇವಾಗ ಒಂದು ಪ್ರ ಪ್ಯಾಕ್ ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈಗ ರೆಡಿ ಮಾಡ್ತಿದ್ದೀನಿ. ಬನ್ನಿ, ಏನೇನು ಹಾಕಿ ಪ್ರಿಪೇರ್ ಮಾಡೋದು ಅಂದರೆ ಒಂದಿನ ಹಚ್ಕೊಂಡ್ರೆ ಹೋಗಲ್ಲ, ಮಕ್ಕಳು ಹಚ್ಚಿಸ್ಕೊಳ್ಳೋದು ಇಲ್ಲ, ಬಟ್ ನಾವು ಹಚ್ಚಬೇಕು ಸ್ನಾನಕ್ಕೆ ಹೋದಾಗ ಅವ್ರಿಗೆ. ಅಂದರೆ ಹಿಂಸೆ ಮಾಡಿ ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಹಚ್ಚೋದ್ರಿಂದ ಸ್ವಲ್ಪ ಗ್ಲೋ ಬರ್ಬೋದು ಸ್ಕಿನ್ನು ಅಂತ ಹೇಳಿ. ಸೊ ಇವತ್ತು ಬನ್ನಿ ತೋರಿಸ್ಕೊಡ್ತೀನಿ ಏನೇನು ಹಾಕಿ ಅವ್ರಿಗೆ ಪ್ಯಾಕ್ ಹಾಕೋಂಥದ್ದು. ಮಿಕ್ಸ್ ಮಾಡೋಣ. ನಾನು ಈಗ ಫಸ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮಾಡಿಸ್ಕೋಬೋದು ಕಡಲೆಬೇಳೆ ಅಥವಾ ಪ್ಯಾಕೆಟೇ ಸಿಗುತ್ತಲ್ಲ ಅದನ್ನು ತೊಗೋಬೋದು. ಆಮೇಲೆ ಇದು ಅರಿಶಿನ, ಇದು ಸೊ ಮುಖಕ್ಕೆಲ್ಲ ಹಚ್ತೀವಲ್ವ ಅರಿಶಿನ, ಆ ರೀತಿ ಅರಿಶಿನ ಇದು. ಇದೊಂದು ಸ್ವಲ್ಪ ಕಾಲು ಸ್ಪೂನ್ ಹಾಕ್ಕೊತೀನಿ. ಒಂದು ಸ್ಪೂನು ಕಡಲೆ ಹಿಟ್ಟಿಗೆ ಅದು ಸ್ವಲ್ಪ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ. ಮತ್ತು ನೆಕ್ಸ್ಟು ಒಂದು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ.
ಮೊಸರು ಮಿಕ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ನಿಮಗಿನ್ನೂ ಅರಿಶಿನ ಬೇಕು, ಸಾರಿ ಮೊಸರು ಬೇಕಂದರೆ ಸೇರಿಸ್ಕೊಬೋದು. ಕಡಲೆ ಹಿಟ್ಟು ಬದಲು ಅಕ್ಕಿ ಹಿಟ್ಟು ಹಾಕೋಬೋದು. ನೆಕ್ಸ್ಟು ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಕಿನ್ನು ಗ್ಲೋ ಬರುತ್ತೆ ಅಂತ ಹೇಳ್ಬೋದು. ಬೇಕಂದರೆ ಇನ್ನೂ ಸ್ವಲ್ಪ ಮೊಸರು ಹಾಕೋಬೋದು ಬೇಕಂದರೆ. ಗಟ್ಟಿ ಆಯಿತು ಅಂದರೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸಕ್ಕರೆ ಎಲ್ಲ ಹಾಕಿದ್ದೀವಲ್ಲ, ಇದು ಸ್ವಲ್ಪ ರಫ್ ಆಗಿರುತ್ತೆ, ಆಗ ಮುಖದಲ್ಲಿರುವಂಥ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ. ಸೊ ಮಕ್ಕಳು ಸ್ಕೂಲಲ್ಲಿ ಬಿಸಿಲಲ್ಲೆಲ್ಲ ಆಟ ಆಡಿಸ್ತಾ ಇರ್ತಾರೆ, ಸ್ಪೋರ್ಟ್ಸ್ ಇದ್ದಾಗ ಎಲ್ಲ ಮಾಡಿದಾಗ, ಆಗ ಮುಟ್ಟ ಮುಖ ಎಲ್ಲ ಟ್ಯಾನ್ ಆಗಿರುತ್ತೆ. ಸೊ ಆ ಟ್ಯಾನ್ ಎಲ್ಲ ಹೋಗುತ್ತೆ ಅಂತ ಹೇಳಿ ಸೊ ಈ ರೀತಿ ನಾನು ಪ್ಯಾಕ್ನ ರೆಡಿ ಮಾಡಿದ್ದೀನಿ. ಸೊ ಮಗಳು ಹಚ್ಕೊಂಡು ಆಮೇಲೆ ಮುಖ ಯಾವ ರೀತಿ ಇದೆ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ. ಒನ್ ಡೇ ಹಚ್ಕೊಂಡ್ರೆ ಏನು ಇಂಪ್ರೂವ್ಮೆಂಟ್ಸ್ ಕಾಣಲ್ಲ, ಒಂದು weekly one two days three days ಹಚ್ಕೊಂಡ್ರೆ ಅವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣುತ್ತೆ ಅಂತ ಹೇಳಿ. ನೋಡಿ, ಈ ರೀತಿ ನೀಟಾಗಿ ಪೇಸ್ಟ್ ಥರ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಸೊ ಇದನ್ನು ಈಗ ಮುಖಕ್ಕೆ ಒಂದು ಹತ್ತು ನಿಮಿಷ ಮಸಾಜ್ ಮಾಡ್ಕೊಬೇಕು. ಆಮೇಲೆ ತಣ್ಣೀರಿಂದ ತೊಳಿಬೇಕು. ಒಂದು ಹತ್ತು ನಿಮಿಷ ಮಸಾಜ್ ಮಾಡಿಕೊಂಡು ಆಮೇಲೆ ಮುಖ ಎಲ್ಲ ಒಂಥರ ಗಟ್ಟಿಗೆ ಹಿಡ್ಕೊಂಡಂಗೆ ಆಗುತ್ತೆ, ಬಿಗಿ ಬರುತ್ತೆ ಮುಖ ಎಲ್ಲ. ಅದಾದಮೇಲೆ ನಾವು ತೊಳೆಯುವಂಥದ್ದು ತಣ್ಣೀರಲ್ಲಿ ತೊಳಿಬೇಕು. ಇದನ್ನು ಹಚ್ಕೊಂಡಿದ್ದ ದಿವಸ ಏನು ಸೋಪ್ ಏನೋ ಹಾಕಿ ಏನು ಮುಖಕ್ಕೆ ಕ್ರೀಮು ಅದು ಏನು ಹಾಕೋದು ಬೇಡ ನೈಟು, ಆಮೇಲೆ ನೆಕ್ಸ್ಟ್ ಡೇ ಹಾಕ್ಬೋದು. ಸೊ ಈ ಥರ ಒಂದು weekly three days four days ಮಾಡೋದ್ರಿಂದ ಮುಖ ಸ್ವಲ್ಪ ಗ್ಲೋ ಬರುತ್ತೆ ಅಂತ ಹೇಳುತ್ತೀನಿ. ನೋಡಿ, ಈ ರೀತಿ ನೀಟಾಗಿ ಪೇಸ್ಟ್ ಆಗಿದೆ. ಮಕ್ಕಳು ಇನ್ನೂ ಚಿಕ್ಕವರಲ್ವ, ಹಾಗಾಗಿ ಅವ್ರಿಗೆ ಬೇರೆ ಕೆಮಿಕಲ್ ಮಿಕ್ಸ್ ಇರುವಂತಹ ಕ್ರೀಮ್ಗಳಾಗಲಿ, ಫೇ ಬ್ಲೀಚ್ ಆಗಲಿ, ಫೇಶಿಯಲ್ ಆಗಲಿ ಅದೆಲ್ಲ ತುಂಬ ಅವ್ರಿಗೆ ಸ್ಕಿನ್ಗೆ ತುಂಬ ಹಾರ್ಮ್ ಆಗುತ್ತೆ. ಸೊ ಹಾಗಾಗಿ ತುಂಬ ಸೆನ್ಸಿಟಿವ್ ಇರುತ್ತೆ ಮಕ್ಕಳ ಸ್ಕಿನ್ನು. ಹಾಗಾಗಿ ಹೊರಗಡೆ ಪಾರ್ಲರ್ಗೆ ಹೋಗಿ ಬೇರೆ ಏನು ಮಾಡಿಸೋದು ಬೇಡ. ಹಾಗಾಗಿ ಮನೆಯಲ್ಲೇ ಇರುವಂಥ ಐಟಮ್ಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿ ಪ್ಯಾಕ್ ಏನಾದರೂ ಹಾಕೊತಾ ಇದ್ದರೆ ಸ್ವಲ್ಪ ಅಂದರೆ ಧೂಳು ಅದು ಇದೆಲ್ಲ ಹೋಗಿ ಕೂತಿರುತ್ತಲ್ಲ ಮುಖದಲ್ಲಿ, ಮತ್ತು ಬಿಸಿಲಿಗೆ ಮುಖ ಎಲ್ಲ ಕಪ್ಪಗಾಗಿರುತ್ತೆ. ಸೊ ಆ ಥರದ್ದೆಲ್ಲ ಸ್ವಲ್ಪ ಲೈಟ್ ಆಗುತ್ತೆ, ಫುಲ್ ಹೋಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಸ್ವಲ್ಪ ಫ್ರೆಶ್ ಅನಿಸುತ್ತೆ ಮುಖ. ಹಾಗಾಗಿ ಮಕ್ಕಳಂತೂ ಹಾಕ್ಸ್ಕೊಳ್ಳೋದೇ ಇಲ್ಲ, ತುಂಬ ಹಿಂಸೆ ಮಾಡಿ ಹಾಕಬೇಕು. ಆದ್ರೂ ನಾನು ವೀಕ್ಲಿ ಟೂ ಡೇಸ್ ಅಥವಾ ಒನ್ ಡೇ ಅಥವಾ ಆ ಥರ ಟ್ರೈ ಮಾಡ್ತೀನಿ, ಹಾಕ್ತಾ ಇರ್ತೀನಿ. ಸೊ ಇವತ್ತೂ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕೊಟ್ಟಿದ್ದೀನಿ ಮಗಳಿಗೆ ಹಚ್ಕೊ ಅಂತ. ಸೊ ನೋಡೋಣ ಹೇಗೆ ಇಂಪ್ರೂವ್ ಆಗುತ್ತಾ ಸ್ಕಿನ್ ಟೋನ್ ಅಂತ ಅಂದ್ಬಿಟ್ಟು. ಸೊ ಅಂದರೆ ಒಂದು ದಿವಸ ಮಾಡಿದ್ರೆ ಅದೇನು ರಿಸಲ್ಟ್ ಬರಲ್ಲ, ಮಾಡ್ತಾ ಇರಬೇಕು, ಆವಾಗ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಮನೆಯಲ್ಲೇ ಮಾಡಿಕೊಂಡ್ರೆ ಪಾರ್ಲರ್ಗೆ ಹೋಗಿ ಅವ್ರ ಹತ್ರ, ನಾನು ಲಾಸ್ಟ್ ಟೈಮು ನನ್ನ ಮಗಳಿಗೆ ಫುಲ್ಲು ನೆಕ್ಕು ಮತ್ತು ಸ್ಕಿನ್ನೆಲ್ಲ ಫೇಸಲ್ಲೆಲ್ಲ ಫುಲ್ ಬ್ಲ್ಯಾಕ್ ಹೆಡ್ಸ್ ಥರ ಆಗಿಬಿಟ್ಟಿತ್ತು, ಬ್ಲ್ಯಾಕ್ ಬ್ಲ್ಯಾಕಾಗೆ. ಹಾಗಾಗಿ ಏನಾದರೂ ಮಸಾಜ್ ಆ ಥರದ್ದು ಏನಾದರೂ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗಿ ಕೇಳಿದ್ದಕ್ಕೆ ಅವರು ಇಲ್ಲ, ಮನೆಯಲ್ಲಿರೋಂಥ ಐಟಮ್ಸೇ ಹಾಕ್ಬಿಟ್ಟು ಮಾಡಿಕೊಡ್ತೀನಿ, ನಿಮ್ಗೆ ಆಗುತ್ತೆ ಒನ್ ಟೈಮಲ್ಲಿ ಅಂತ ಹೇಳಿದ್ರು. ಹೋಗಿ ನಾನು ಹೌದೇನೋ ಮಾಡಿಕೊಡ್ತಾರೆ ಚೆನ್ನಾಗಾಗ್ಬೋದು ಅಂತ ಹೇಳಿಬಿಟ್ಟು ಮಾಡಿಸ್ದೆ. ಅವರು ಇದೇ ಥರ ಎಲ್ಲ ಪ್ಯಾಕ್ ಹಾಕಿದ್ರು, ಮಸಾಜ್ ಮಾಡಿದ್ರು, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಮಾಡಿದ್ರು, ಒನ್ ಟೂ ತ್ರೀ ಟೈಪ್ಸ್ ಪ್ಯಾಕೆಲ್ಲ ಹಾಕಿದ್ರು. ಬಟ್ ಅದೇನು ಕೆಮಿಕಲ್ ಇರೋವಂಥದ್ದಲ್ಲ, ಎಲ್ಲ ಮನೇಲಿರುವಂಥ ಐಟಮ್ಸ್ನೇ ಯೂಸ್ ಮಾಡಿ ಹೋಮ್ ಮೇಡ್ದೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆಯಿತು ಅಂತ ನಾನು ಹೇಳಿ ಒಪ್ಪಿಸ್ದೆ, ಒಪ್ಕೊಂಡು ಮಾಡಿಸ್ದೆ. ಬಟ್ ಏನೂ ಚೇಂಜಸ್ಸೇ ಕಾಣಿಸ್ಲಿಲ್ಲ ಕಾಣಿಸ್ಲಿಲ್ಲ ಅದಕ್ಕೆ ಎಷ್ಟು ಏಯ್ಟ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ರು. ಏನೂ ಹಾಕಲಿಲ್ಲ, ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ಹಾಕಿ ಒಂದು ಸತಿ ಮಸಾಜ್ ಮಾಡಿದ್ರು, ಪ್ಯಾಕ್ ಹಾಕಿದ್ರು, ಸ್ಟೀಮ್ ಕೊಟ್ಟರು, ಅದೇನೋ ಇದೆಲ್ಲ ಫುಲ್ಲು ಇದಾಗುತ್ತೆ ಅಂತ ಹೇಳಿಬಿಟ್ಟು ಸ್ಟೀಮ್ ಎಲ್ಲ ಕೊಟ್ಟು ಎಲ್ಲ ಮಾಡಿದ್ರು. ಸೊ ಅದರಲ್ಲಿಂದ ಏನು ಚೇಂಜಸ್ಸೇ ಕಾಣಲಿಲ್ಲ, ಏನು ಗ್ಲೋನು ಕಾಣಿಸ್ಲಿಲ್ಲ, ಏನೂ ಇಲ್ಲ. ಸೊ ಹೋಮ್ ಮೇಡ್ ಐಟಮ್ಸೇ ಬಳಸಿ ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ಸೊ ಅವಾಗ ಅನ್ನಿಸ್ತು ನನಗೆ, ಸೊ ಅಲ್ಲೋಗಿ ಮಾಡಿಸ್ಕೊಳ್ಳೋ ಬದಲು ಮನೆಯಲ್ಲೇ ನಾವಿರೋವಂಥ ಐಟಮ್ಸ್ನೇ ಮಕ್ಳಿಗೆ ಅಂದರೆ ಫ್ರೀ ಇದ್ದಾಗ ಸ್ಯಾಟರ್ಡೆ ಸಂಡೇ ಆಗ್ಬೋದು, ಅಥವಾ ಈ ಥರ ಸ್ಕೂಲಿಂದ ಬಂದಮೇಲೆ ಅದನ್ನು ಹಚ್ಚಿ ಮುಖ ತೊಳ್ಸೋದು, ಆ ಥರ ಮಾಡೋದ್ರಿಂದ ಸ್ವಲ್ಪ ಗ್ಲೋ ಬರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಮಾಡಿದ್ದೀನಿ. ನನ್ನ ಮಗಳು ಹಚ್ಕೊಂಡು ಹಚ್ಕೊತೀನಿ ಅಂತ ತಗೊಂಡಿದ್ದಾಳೆ. ಹಚ್ಕೊಂಡು ಬಂದಮೇಲೆ ಒಂದೇ ದಿವಸ ಗ್ಲೋ ಕಾಣಲ್ಲ, ನೋಡೋಣ ಒಂದು ಟೂ ತ್ರೀ ವೀಕ್ಸ್ ಬಿಟ್ಟು ಯಾವ ರೀತಿ ಗ್ಲೋ ಕಾಣುತ್ತೆ ಅಂತ. ನಿಮಗೂ ಮಕ್ಳಿಗೆ ಯಾರಿಗಾದ್ರೂ ಈ ಥರ ಬ್ಲ್ಯಾಕ್ ಫೇಸಸ್ ಎಲ್ಲ ಬಿಸಿಲಿಗೆ, ಇವಾಗ ಬಿಸಿಲಲ್ವ ತುಂಬ, ಹಾಗಾಗಿ ಬ್ಲ್ಯಾಕ್ ಆಗಿದ್ದರೆ ಟ್ಯಾನ್ ಥರ ಆಗಿದ್ದರೆ ಇದೆಲ್ಲ ಹೋಗುತ್ತೆ. ನಮ್ಮನೆ ಹತ್ರ ಮಕ್ಳುಗಳಂತೂ ಈ ಎಲ್ಲ ಸ್ಕೂಲಿಂದ ಬಂದಿದ್ದಾರಲ್ಲ, ಸೊ ಎಲ್ಲ ಆಟ ಆಡೋಕ್ಕೆ ಬಂದ್ಬಿಟ್ಟಿದ್ದಾರೆ ಹೊರಗಡೆ, ಸೊ ಕಿರ್ಚಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವೇ ಮನೆಯಲ್ಲೇ ಈ ಥರ ಟ್ರೈ ಮಾಡಿ. ಸೊ ಗ್ಲೋ ಬರುತ್ತೆ, ಅಷ್ಟೊಂದು ಗ್ಲೋ ಬಂದಿಲ್ಲ ಅಂದರೂ ತಕ್ಕ ಮಟ್ಟಿಗಾದ್ರೆ ಆಗುತ್ತೆ. ಸೊ ಹಾಗಾಗಿ ನಾಳೆ ಇಡ್ಲಿಗೆ ಹಾಕ್ಕೊಂಡಿದ್ದೆ. ಸೊ ಇವಾಗ ಸ್ವಲ್ಪ ಚಳಿ ಇದೆಯಲ್ವ, ಹಾಗಾಗಿ ಬೇಗ ರುಬ್ಕೊಂಬಿಡ್ಬೇಕು. ಒಂದು ನಾಲ್ಕು ಗಂಟೆ ಹಾಗೆ ರುಬ್ಬಿಟ್ರೆ ಸೊ ಅವಾಗ ಚೆನ್ನಾಗಿ ಉಬ್ಬುತ್ತೆ, ಇಲ್ಲಾಂದರೆ ಇಡ್ಲಿ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಉಬ್ಬಲಿಲ್ಲ ಅಂದರೆ. ಈಗ ನೀಟಾಗೆಲ್ಲ ತೊಳ್ಕೊಬೇಕೀಗ. ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿದ್ದೀನಿ, ಒಂದು ಐದು ಆರು ಅವರೇ ನೆಂದಿದೆ ಇವತ್ತು. ಬೇಗ ನೆನೆ ಹಾಕಿದ್ದೆ, ಹನ್ನೆರಡು ಗಂಟೆಯಲ್ಲೇ ನೆನಪು ಮಾಡಿಕೊಂಡು. ದೋಸೆಗೆ ಕಳಶದಲ್ಲಿ ಅಕ್ಕಿ ಹಾಕಿರ್ತೀವಲ್ಲ, ಆ ಅಕ್ಕಿ ಹಾಕಿದ್ದೆ. ಅದಕ್ಕೆ ಒಂದೊಂದು ಎಲ್ಲ ನನ್ನ ಮಗಳು ಅಕ್ಷತೆ ಎಲ್ಲ ಹಾಕಿರ್ತಾಳಲ್ವ, ಅದೆಲ್ಲ ಬಂದಿದೆ, ನೀಟಾಗಿ ತೊಳ್ಕೊಬೇಕು. ನೆಂದಿದೆ ಅಕ್ಕಿ. ನಾನು ಇಡ್ಲಿಗೆ ಅಕ್ಕಿ ಮತ್ತು ಉದ್ದಿನಬೇಳೆ ಆಮೇಲೆ ಸ್ವಲ್ಪ ಅವಲಕ್ಕಿ ಹಾಕ್ಕೊತೀನಿ. ಅನ್ನ ಇದ್ದರೆ ಅನ್ನ ಹಾಕ್ಕೊಂಡು ರುಬ್ಬೋದು, ಆವಾಗಲೂ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಚಳಿಗೆ ಸ್ವಲ್ಪ ಚೆನ್ನಾಗಿ ಉಬ್ಬಲ್ಲ, ಅದಕ್ಕೆ ಬೇಗ ರುಬ್ಬಿಟ್ಕೊಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಬ್ಬಲಿಲ್ಲ ಅಂದರೆ ಕೆಳಗಡೆಗೆ ಒಂದು ತಟ್ಟೆನಲ್ಲಿ ಬಿಸಿನೀರು ಹಾಕಿ ಮೇಲ್ಗಡೆ ಈ ಪಾತ್ರೆ ಇಡೋದ್ರಿಂದ ಸ್ವಲ್ಪ ಬಿಸಿಗೆ ಉಬ್ಬುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಸ್ಟವ್ ಮೇಲೆ ಇಟ್ಕೊಂಡಿರ್ತೀನಿ ನಾನು.
ಪಕ್ಕದಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ಲ, ಸ್ಟವ್ ಆನ್ ಮಾಡಿದಾಗ ಬಿಸಿಗೆ ಅದು ಬಿಸಿಯಾಗೇ ಇರುತ್ತೆ ಪಾತ್ರೆ ಎಲ್ಲ, ಹಾಗಾಗಿ ಚೆನ್ನಾಗಿ ಉಬ್ಬುತ್ತೆ ಅಂತ. ಇಡ್ಲಿನೂ ಚೆನ್ನಾಗಿ ಬರುತ್ತೆ ಬೆಳಗ್ಗೆಗೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ, ಹಳೆ ವ್ಲಾಗ್ಸ್ ಎಲ್ಲ ನೋಡಿ ಫ್ರೀ ಇದ್ದಾಗ. ಸೊ ಶಾಪಿಂಗ್ ವ್ಲಾಗ್ಸ್ ನಿಮಗೆಲ್ಲ ತುಂಬ ಇಷ್ಟ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಶಾಪಿಂಗ್ ವ್ಲಾಗ್ಸ್ ಬರ್ತಾ ಇದೆ, ಪ್ಲೀಸ್ ಅವನ್ನು ನೋಡಿ, ಫುಲ್ ವಿಡಿಯೋ ನೋಡಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day. Bye bye.